ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ವರ್ಗ ಸಮೀಕರಣದ ಕೊನೆಯ ವಿಡಿಯೋ ಮತ್ತು ಕೊನೆಯ ಅಭ್ಯಾಸದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಪರಿಹಾರ ನಾಲ್ಕು ಪಾಯಿಂಟ್ ಮೂರು ಅಭ್ಯಾಸದ ಕೊನೆಯ ಮೂರು ಪ್ರಶ್ನೆಗಳಿಗೆ ಇಂದು ಈ ವಿಡಿಯೋದಲ್ಲಿ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಒಟ್ಟು ಇಲ್ಲಿವರೆಗೆ ಎಂಟು ವಿಡಿಯೋಗಳನ್ನಾಗಿದ್ದು, ವರ್ಗ ಸಮೀಕರಣಗಳ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಎಂಟು ವಿಡಿಯೋಗಳಾಗಿ ಏಳು ವಿಡಿಯೋಗಳಾಗಿದ್ದು, ಇದು ಕೊನೆಯ ಪಾರ್ಟ್ ಎಂಟು ಅನ್ನುವಂಥದ್ದು. ಆತ್ಮೀಯರೇ, ಈಗಾಗಲೇ ನಾನು ಪಾಸಿಂಗ್ ಪ್ಯಾಕೇಜ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಮಾಡ್ತಾ ಮಾಡಿದ್ದೇನೆ. ಈಗಾಗಲೇ ನಾಲ್ಕು ಘಟಕಕ್ಕೆ ಪಾಸಿಂಗ್ ಪ್ಯಾಕೇಜ್ ಅನ್ನು ಮಾಡಿದ್ದೇನೆ, ನಾಲ್ಕು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಸ್ಕೋರಿಂಗ್ ಪ್ಯಾಕೇಜ್ ಅನ್ನು ಮಾಡಿದ್ದೇನೆ. ಪಾಸಿಂಗ್ ಪ್ಯಾಕೇಜ್ನಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನು ನಾನು ಕೊಟ್ಟು ಉತ್ತರವನ್ನು ಬಿಡಿಸಿ ನಂತರ ಮತ್ತೆ ಬಿಡಿಸಲಿಕ್ಕೆ ಇಪ್ಪತ್ತು ಇಪ್ಪತ್ತೈದರಷ್ಟು ಪ್ರಶ್ನೆಗಳನ್ನು ಎಕ್ಸ್ಟ್ರಾ ಆಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸ್ಕೋರಿಂಗ್ ಪ್ಯಾಕೇಜ್ನಲ್ಲಿ ಸ್ಕೋರಿಂಗ್ ಪ್ಯಾಕೇಜ್ನಲ್ಲಿ ಪ್ರತಿಯೊಂದು ಘಟಕಕ್ಕೂ ಕೂಡ ಇಪ್ಪತ್ತು ಅಂಕಗಳ ಐದು ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೇನೆ. ಆ ಎಲ್ಲ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಈಗ ನಾಲ್ಕು ಪಾಯಿಂಟ್ ಮೂರು ಅಭ್ಯಾಸದಲ್ಲಿ ಬರುವಂತಹ ಮೂರನೇ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ನಾನು ಪ್ರಶ್ನೆಯನ್ನ ಮೊದಲು ಓದ್ತಾ ಇದ್ದೇನೆ. ಎಂಟುನೂರು ಮೀಟರ್ ಸ್ಕ್ವೇರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅಗಲದ ಎಷ್ಟ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದ್ರೆ ಅದರ ಉದ್ದ ಮತ್ತು ಅಗಲಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಒಂದು ಮಾವಿನ ತೋಪು ಅಂತಕ್ಕಂಥದ್ದನ್ನ ಅದನ್ನ ರಚನೆಯನ್ನು ಮಾಡಲಿಕ್ಕೆ ಸಾಧ್ಯವೇ ಅಂತ ಕೇಳಿದ್ದಾರೆ. ಈಗ ನಾವು ಒಂದು ಆಯತದ ಅಥವಾ ಮಾವಿನ ತೋಪನ್ನು ಈ ರೀತಿಯಾಗಿ ಅದ ಅಂತ ಅನ್ಕೊಳ್ಳೋಣ. ಇಲ್ಲಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಮಾವಿನ ತೋಪು ಅದು ಇರ್ತಕ್ಕಂಥದ್ದು ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಎಂಟುನೂರು ಮೀಟರ್ ಸ್ಕ್ವೇರ್ ಅಂತಕ್ಕಂಥ ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ, ಇದ್ರದ್ದು ಎಂಟುನೂರು ಮೀಟರ್ ಸ್ಕ್ವೇರ್. ಆದ್ರೆ ಇಲ್ಲಿ ಪ್ರಶ್ನೆ ಏನಿದೆ, ಉದ್ದವು ಅಗಲದ ಎರಡರಷ್ಟು. ಉದ್ದ ಏನಿದೆ, ಅಗಲ ನಾವು ಎಕ್ಸ್ ಅನ್ನ ತಗೊಂಡಿದ್ರೆ ಉದ್ದ ಎಷ್ಟಿರ್ತದ? ಅಗಲದ ಎರಡರಷ್ಟು ಅಂದ್ರೆ ಎರಡು ಎಕ್ಸ್ ಅಂತ, ಅಥವಾ ಎಲ್ ಅನ್ನ ತೆಗೆದುಕೊಳ್ಳಿ, ಬಿ ಅಂತ ತೆಗೆದುಕೊಳ್ಳಿ. ಈಗ ಆ ಒಂದು ಆಯತದ ನಾವು ಆಯತ ಅಂತ ತೆಗೆದುಕೊಂಡು ಹೋಗೋಣ. ಆಯತದ ಅಗಲ ಆಯತದ ಅಗಲ is equal to X metre, ಯಾಕಂದ್ರೆ ಇಲ್ಲಿ ಮೀಟರ್ ಕೊಟ್ಟಿದ್ದಾರಲ್ಲ, ಎಕ್ಸ್ ಮೀಟರ್ ಆಗಿರಲಿ. ಈಗ ಅದೇ ಆಯತದ ಉದ್ದವು, ಉದ್ದ ಏನಂತ ಹೇಳಿದಾರ, ಅಗಲದ ಅಗಲದ ಎರಡರಷ್ಟು. ಅಗಲಕ್ಕಿಂತ ಎರಡು ಹೆಚ್ಚು ಅಂದ್ರೆ ಎರಡನ್ನ ಕೂಡಿಸ್ತೀವಿ, ಅಗಲಕ್ಕಿಂತ ಎರಡು ಕಡಿಮೆ ಅಂದ್ರೆ ಎರಡನ್ನ ಕಳಿತೀವಿ. ಎರಡರಷ್ಟು ಅಂದಾಗ ಅದನ್ನ ಗುಣಾಕಾರ ಮಾಡಬೇಕು, ಇಷ್ಟು ಮೀಟರ್ ಅನ್ನ ಆಯ್ತು. ಅದೇ ರೀತಿ ನಮಗೆ ಆಯತದ ವಿಸ್ತೀರ್ಣವನ್ನ ಗೊತ್ತಿದೆ, ಆಯತದ ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ. ಆ ಆಯತದ ವಿಸ್ತೀರ್ಣ ಎಷ್ಟಿದೆ ಅಂತಂದ್ರೆ ಎಂಟ್ನೂರು ಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ ಇದೆ.
ಹಾಗಾದ್ರೆ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಏನಿದೆ? ಆ ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಿದೆ? ಉದ್ದ ಇಂಟು ಅಗಲ ಅಂತಿದೆ. ಉದ್ದ ಇಂಟು ಅಗಲ ಸಮನಾಗಿದೆ ಎಂಟ್ನೂರು. ಹಾಗಾದ್ರೆ ಇಲ್ಲಿ ಉದ್ದ ಮತ್ತು ಉದ್ದ ಅಂದ್ರೆ ಎರಡು ಎಕ್ಸ್ ಇದೆ, ಅಗಲ ಅಂದ್ರೆ ಏನಿದೆ? ಎಕ್ಸ್ ಇಲ್ಲಿದೆ ಅಲ್ಲ, ಅಗಲ ಇದು ಉದ್ದ. Next is equal to eight hundred. ಈಗ ಎರಡು ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಎರಡು x square is equal to eight hundred. ಈಗ x square is equal to eight hundred plus two, ಇದು ಟೂ ಇದೆ, two into x square into ಇರೋದ್ರಿಂದ ಟೂ ಆ ಕಡೆ ಹೋದ್ರ ಭಾಗಿಲೆ ಆಯ್ತು. ಎರಡು ಅಂದ್ರೆ ಎರಡು, ಎರಡು ನಾಲ್ಕಲೆ ಎಂಟು, ಸೊನ್ನೆ ಸೊನ್ನೆ ಅಂದ್ರೆ ನಾಲ್ಕು ಮೂರು ಬಂತು. ಈಗ x square is equal to ಎಷ್ಟಾಯ್ತು? ಫೋರ್ ಹಂಡ್ರೆಡ್ ಆಯ್ತು. Next x is equal to square ಅನ್ನ ಆ ಕಡೆ ಒಯ್ದ ರೂಟ್ ಆಯ್ತು ಫೋರ್ ಹಂಡ್ರೆಡ್. ಹಾಗಾದ್ರೆ ನಾಲ್ಕುನೂರರ ವರ್ಗಮೂಲ x is equal to plus or minus twenty ಅಂದ್ರೆ ಎರಡು ಉತ್ತರಗಳನ್ನ ಬಂದಿರುತ್ತವೆ. ಹಾಗಾಗಿ ನಾವು ಇಲ್ಲಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಉತ್ತರ ಎಕ್ಸ್ is equal to ಇಪ್ಪತ್ತು ಮೀಟರ್. ನಮಗೆ ಪ್ರಶ್ನೆ ಏನು ಕೇಳಿದರೆ ಆ ಆಯತ ಸಾಧ್ಯವೇ ಅಂತ ಕೇಳಿದರೆ ಇದು ಈಗಾಗಲೇ ಶುದ್ಧ ವರ್ಗ ಸಮೀಕರಣ ಬಂದಿರೋದ್ರಿಂದ ಅದನ್ನ ಸಾಧ್ಯನೇ ಆಗಿದೆ. ಹಾಗಾಗಿ ಈಗ ಆಯತದ ಅಗಲ ಉತ್ತರವನ್ನು ಬರೀಬೇಕು. ಆಯತದ ಅಗಲ ಎಕ್ಸ್ ಅಂತ ತೆಗೆದುಕೊಂಡಿವಿ, ಎಕ್ಸ್ is equal to ಎಷ್ಟು? ಇಪ್ಪತ್ತು ಮೀಟರ್. ಅದೇ ರೀತಿ ಆಯತದ ಉದ್ದ ಟೂ ಎಕ್ಸ್ ಅಂತ ಇತ್ತು. ಟೂ ಎಕ್ಸ್ ಅಂದ್ರೆ ಎರಡು ಇಂಟು ಎಕ್ಸ್ ಅಂದ್ರೆ ಟ್ವೆಂಟಿ, ಟ್ವೆಂಟಿ ಇಂಟು ಟೂ ಅಂದ್ರೆ ಎಷ್ಟು? Forty metre. ಅಂದ್ರೆ ಇದು ಟ್ವೆಂಟಿ ಮೀಟರ್ ಇದೆ, ಇದು ಎರಡರಷ್ಟು ಅಂದ್ರೆ ಇದರ ಎರಡರಷ್ಟು ಅಂದ್ರೆ ಎಷ್ಟು? ಫಾರ್ಟಿ ಮೀಟರ್ ಅನ್ನುವಂತ ಉತ್ತರ. ಇವೆರಡನ್ನ ಗುಣಾಕಾರ ಮಾಡಿದಾಗ ಬರುವಂತಹ ಉತ್ತರ ಎಷ್ಟು? ಎಂಟುನೂರು ಅನ್ನುವಂತಹ ಉತ್ತರ. ಇಂತಹ ಪ್ರಶ್ನೆಗಳನ್ನು ಕೂಡ ಪರೀಕ್ಷೆಯಲ್ಲಿ ಕೇಳುತ್ತಾರೆ ಅಂತ ವರ್ಡ್ಸ್ ಪ್ರಾಬ್ಲಮ್ಗಳಲ್ಲಿ. ಇದು ವರ್ಡ್ಸ್ ಪ್ರಾಬ್ಲಮ್, ಇದನ್ನು ಕೂಡ ಒಂದು ವರ್ಡ್ಸ್ ಪ್ರಾಬ್ಲಮ್ ಸಾಧ್ಯವೇ ಅಂತ ಕೇಳಿದ್ದಾರೆ. ಇದು ಸಾಧ್ಯ ಇರುವುದರಿಂದ ಈ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿರಿ ಅಥವಾ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅನ್ನುವಂತಹ ಪರೀಕ್ಷೆ ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ಕೇಳಬಹುದು. ಈಗ ಮತ್ತೆ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆಯನ್ನು ಬಿಡಿಸೋಣ. ಈಗ ನಾಲ್ಕನೇ ಪ್ರಶ್ನೆ, ಆ ಪ್ರಶ್ನೆಗೆ ಪರಿಹಾರವನ್ನ ಬಿಡಿಸೋಣ. ಮೊದಲಿಗೆ ಪ್ರಶ್ನೆಯನ್ನು ಓದ್ತಾ ಇದ್ದೇನೆ. ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಂತಹ ಸಾಧ್ಯವೇ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಮೂಲಗಳ ಸ್ವಭಾವವನ್ನು ವಿವೇಚಿಸಬೇಕು. ಮೂಲಗಳು ವಾಸ್ತವ ಮತ್ತು ಸಮ, ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿದ್ದರೆ ಮಾತ್ರ ಇದು ಸಾಧ್ಯ ಅಂತ ಬರೀಬೇಕು. ಒಂದು ವೇಳೆ ಊಹಾ ಮೂಲಗಳು ಅಂದರೆ ಡೆಲ್ಟಾ ಬೆಲೆ, ಶೋಧಕದ ಬೆಲೆ ಮೈನಸ್ ಅನ್ನ ಬಂದಿತ್ತಂದ್ರೆ ಇದು ಸಾಧ್ಯವಿಲ್ಲ ಅಂತಕ್ಕಂಥ ಉತ್ತರವನ್ನು ಬರೀಬೇಕಾಗಿರುತ್ತೆ. ಹಾಗಾಗಿ ಸಾಧ್ಯವೇ ಅಂದಾಗ ನಾವು ಶೋಧಕದ ಬೆಲೆಯನ್ನ ಕಂಡುಹಿಡಿಬೇಕು ಅನ್ನುವಂಥದ್ದು. ಈಗ ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ? ಹಾಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ. ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತವು ಇಪ್ಪತ್ತು ವರ್ಷ.
ಇಬ್ಬರು ಸ್ನೇಹಿತರ ವಯಸ್ಸು ಇಪ್ಪತ್ತು ವರ್ಷಗಳಾಗಿವೆ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ ನಲವತ್ತೆಂಟು ವರ್ಷಗಳಾಗಿತ್ತು. ಹಾಗಾದ್ರೆ ಅವರ ಇಬ್ಬರ ಈಗಿನ ವಯಸ್ಸನ್ನು ನಿರ್ಧರಿಸಬಹುದೇ? ಇಂತಹ ಪ್ರಶ್ನೆಗಳನ್ನು ಇರಲಿಕ್ಕೆ ಸಾಧ್ಯವೇ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದ್ರೆ ಅವರಿಬ್ಬರ ವಯಸ್ಸಿನ ಅವರಿಬ್ಬರ ವಯಸ್ಸುಗಳ ಮೊತ್ತ, ಇಬ್ಬರ ಫ್ರೆಂಡ್ಸ್ ಇದ್ದಾರೆ, ಅವರಿಬ್ಬರ ಈಗಿನ ವಯಸ್ಸುಗಳ ಮೊತ್ತ ಎಷ್ಟಂತ ಕೊಟ್ಟಿದ್ದಾರೆ. ಅವರಿಬ್ಬರ ಈಗಿನ ವಯಸ್ಸುಗಳ ಮೊತ್ತವನ್ನ ಇಲ್ಲಿ ನಮಗೆ ಇಪ್ಪತ್ತು ವರ್ಷ ಅಂತ ಕೊಟ್ಟಿದ್ದಾರೆ. ನಾಲ್ಕು ವರ್ಷದ ಹಿಂದೆ ನಾಲ್ಕು ವರ್ಷದ ಹಿಂದೆ ಅಂದ್ರೆ ಇವರಿಬ್ಬರ ವಯಸ್ಸುಗಳ ಮತ್ತೇನಿದೆ ಅದನ್ನ ಮೈನಸ್ ನಾಲ್ಕು ಮತ್ತು ಅವರಿಬ್ಬರ ವಯಸ್ಸುಗಳನ್ನ ಮತ್ತೆ ಮೈನಸ್ ನಾಲ್ಕು ಅಂದ್ರೆ ಗುಣಾಕಾರ ಮಾಡಿದಾಗ ಬಂದಿರತಕ್ಕಂತ ಉತ್ತರ ಎಷ್ಟು? ನಲವತ್ತೆಂಟು ವರ್ಷ ಆಗಿತ್ತು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ನಾವು ಸುಮ್ಮನೆ ರಫ್ ಆಗಿ ಬರ್ಕೊಂಡಿರ್ತಕ್ಕಂಥದ್ದು. ಈಗ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಮೊದಲನೇ ಸ್ನೇಹಿತನ ವಯಸ್ಸು, ಮೊದಲನೇ ಸ್ನೇಹಿತನ ವಯಸ್ಸು ಸ್ನೇಹಿತನ ವಯಸ್ಸು ಏನಾಗಿರಲಿ? ವಯಸ್ಸು ಎಕ್ಸ್ ವರ್ಷ ಆಗಿರಲಿ, ಎಕ್ಸ್ ವರ್ಷ ಆಗಿರಲಿ. ಹಾಗಾದ್ರೆ ಎರಡನೇ ಸ್ನೇಹಿತನ ವಯಸ್ಸು, ಎರಡನೇ ಸ್ನೇಹಿತನ ವಯಸ್ಸನ್ನು ಕೂಡ ನಾವು ಲೆಕ್ಕಾಚಾರ ಮಾಡಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಎರಡನೇ ಸ್ನೇಹಿತನ ವಯಸ್ಸು, ಎರಡನೇ ಸ್ನೇಹಿತನ ವಯಸ್ಸು ಎಷ್ಟಿರುತ್ತೆ ಅಂದ್ರೆ ಇವರಿಬ್ಬರ ವಯಸ್ಸುಗಳು, ಇಬ್ಬರು ಸ್ನೇಹಿತರ ವಯಸ್ಸುಗಳು ಎಷ್ಟಿದೆ? ಇಪ್ಪತ್ತು ಅಂತ ಈಗಾಗಲೇ ಕೊಟ್ಟಿದ್ದಾರೆ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ಮೊದಲನೇ ಸ್ನೇಹಿತನ ವಯಸ್ಸು ನಾನು ಎಕ್ಸ್ ಅಂತ ತೆಗೆದುಕೊಂಡಿದ್ದೇನೆ. ಈಗ ಎರಡನೇ ಸ್ನೇಹಿತನ ವಯಸ್ಸು ಎಷ್ಟಾಗಿರುತ್ತೆ ಅಂತಂದ್ರೆ ಇದು ಎರಡನೇ ಸ್ನೇಹಿತನ ವಯಸ್ಸು is equal to ಇಪ್ಪತ್ತು ಪ್ಲಸ್ ಎಕ್ಸ್ ಆ ಕಡೆ ಹೋದ್ರ ಮೈನಸ್ ಎಕ್ಸ್. ಅಂದ್ರೆ ಎರಡನೇ ಸ್ನೇಹಿತನ ವಯಸ್ಸು ಎಷ್ಟಾಗಿರುತ್ತೆ? ಇಪ್ಪತ್ತು ಮೈನಸ್ ಎಕ್ಸ್ ವರ್ಷ ಅನ್ನುವಂಥದ್ದು. ಇದು ಇಬ್ಬರು ವಯಸ್ಸುಗಳ ಮೊತ್ತ. ಅಂದ್ರೆ ಮೊದಲನೇ ಸ್ನೇಹಿತ ಎಕ್ಸ್ ವರ್ಷ ಆಗಿದನು, ಎರಡನೇ ಸ್ನೇಹಿತನ ವಯಸ್ಸು ಈಗ ಇಪ್ಪತ್ತು ಮೈನಸ್ ಎಕ್ಸ್. ಇಲ್ಲಿ ಪ್ರಶ್ನೆ ಈಗ ಅನ್ನುವಂಥದ್ದು, ಈಗ ಈಗ ಇಬ್ಬರು ವಯಸ್ಸುಗಳ ಮೊತ್ತ ಇಪ್ಪತ್ತು ಆದಾಗ ಮೊದಲನೇ ಸ್ನೇಹಿತನ ವಯಸ್ಸು ಎಕ್ಸ್, ಎರಡನೇ ಸ್ನೇಹಿತನ ವಯಸ್ಸು ಇಪ್ಪತ್ತು ಮೈನಸ್ ಎಕ್ಸ್. ಮತ್ತೆ ಪ್ರಶ್ನೆಯಲ್ಲಿ ಕೇಳಿದ್ದಾರೆ ನಮಗೆ ನಾಲ್ಕು ವರ್ಷಗಳ ಹಿಂದೆ ಅಂತ ಹೇಳಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ, ನಾಲ್ಕು ವರ್ಷಗಳ ಹಿಂದೆ ಹಿಂದೆ ಅವರಿಬ್ಬರ ವಯಸ್ಸಿನ ಗುಣಲಬ್ಧ, ಅವರಿಬ್ಬರ ವಯಸ್ಸಿನ ಗುಣಲಬ್ಧ, ವಯಸ್ಸಿನ ಗುಣಲಬ್ಧ ಎಷ್ಟಂತ ಹೇಳಿದ್ದಾರೆ? ನಲವತ್ತೆಂಟು ವರ್ಷ ಅಂತ ಹೇಳಿದ್ದಾರೆ. ಅವರಿಬ್ಬರ ವಯಸ್ಸಿನ ಗುಣಲಬ್ಧ ನಲವತ್ತೆಂಟು ವರ್ಷ. ಹಾಗಾದ್ರೆ ನಾಲ್ಕು ವರ್ಷಗಳ ಹಿಂದೆ ಅವರಿಬ್ಬರ ವಯಸ್ಸಿನ ಗುಣಲಬ್ಧ ನಲವತ್ತೆಂಟು ಅಂದ್ರೆ ಈಗ ನಾವು ಅದನ್ನ ಮತ್ತೊಂದು ಸಲ ಬರಿತಕ್ಕಂಥದ್ದು. ಮೊದಲನೇ ಸ್ನೇಹಿತನ ಯಾವಾಗಿದು? ಮೊದಲನೇ ಸ್ನೇಹಿತನ ಮೊದಲನೇ ಸ್ನೇಹಿತನ ವಯಸ್ಸು ಮೊದಲು ಎಷ್ಟಿತ್ತು? ಎಕ್ಸ್ ವರ್ಷ ಇತ್ತು. ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ನಾಲ್ಕನ್ನ ಕಳಿಬೇಕು, X minus Y, X minus four ವರ್ಷ ಅನ್ನುವಂಥದ್ದು. ಅದೇ ರೀತಿ ಎರಡನೇ ಸ್ನೇಹಿತನ ವಯಸ್ಸು, ಎರಡನೇ ಸ್ನೇಹಿತನ ವಯಸ್ಸು ಈಗ ಎಷ್ಟಿದೆ? ಒಂದು ಟ್ವೆಂಟಿ ಮೈನಸ್ ಎಕ್ಸ್ ಇದೆ. ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ನಾಲ್ಕನ್ನ ಕಳಿಬೇಕು. ಎಷ್ಟಾಯ್ತು? ಇಪ್ಪತ್ತರಲ್ಲಿ ನಾಲ್ಕನ್ನ ಕಳೆದಾಗ ಹದಿನಾರು ಮೈನಸ್ ಎಕ್ಸ್ ಇಯರ್ ಅಂತಕ್ಕಂಥದ್ದು ವರ್ಷ ಅಂತ. ಈಗ ನೋಡಿ ಪ್ರಶ್ನೆ, ನಾಲ್ಕು ವರ್ಷಗಳ ಹಿಂದೆ ಇವರಿಬ್ಬರ ವಯಸ್ಸಿನ ಗುಣಲಬ್ಧ. ನಾಲ್ಕು ವರ್ಷಗಳ ಹಿಂದೆ ಮೊದಲನೇ ಸ್ನೇಹಿತನ ವಯಸ್ಸು ಎಕ್ಸ್ ಮೈನಸ್ ನಾಲ್ಕಾಗಿದೆ, ಎರಡನೇ ಸ್ನೇಹಿತನ ವಯಸ್ಸು ಟ್ವೆಂಟಿ ಮೈನಸ್ ಎಕ್ಸ್. ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ನಾಲ್ಕನ್ನ ಕಳೆದಾಗ ಹದಿನಾರು ಮೈನಸ್ ಎಕ್ಸ್ ವರ್ಷ. ಈಗ ಪ್ರಶ್ನೆಗೆ ಪರಿಹಾರವನ್ನ ಬರೋಣ. ಅವ ನಾಲ್ಕು ವರ್ಷಗಳ ಹಿಂದೆ ಅವರಿಬ್ಬರ ವಯಸ್ಸಿನ ಗುಣಲಬ್ಧ, ಗುಣಲಬ್ಧ ಅಂದ್ರೆ ಅವೆರಡನ್ನ ನಾವೇನ್ ನೋಡ್ಬೇಕು? ಗುಣಾಕಾರವನ್ನು ನೋಡ್ಬೇಕು. ಎಕ್ಸ್ ಮೈನಸ್ ನಾಲ್ಕು ಇಂಟು ಆ ಹದಿನಾರು ಮೈನಸ್ ಎಕ್ಸ್, ಇದು ವರ್ಷದ ವರ್ಷ ಇಯರ್ ಅಂತಕ್ಕಂಥದ್ದು. ಇವೆರಡರ ವಯಸ್ಸಿನ ಗುಣ ಅಂದ್ರೆ ನಾಲ್ಕು ವರ್ಷ, ಇದು ಈಗಿನ ವಯಸ್ಸು. ನಾಲ್ಕು ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸಿನ ಗುಣಲಬ್ಧ ಎಷ್ಟು? ನಲವತ್ತೆಂಟು ಅಂತ ಹೇಳಿದ್ದಾರೆ. ಈಗ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋಣ. ಹದಿನಾರು ಗುಣಿಲೆ ಎಕ್ಸ್ ಅಂದ್ರೆ ಹದಿನಾರು X plus into minus minus, ಈ ಎಕ್ಸ್ ಲಿಂದ ಇವೆರಡಕ್ಕೂ ನಾನು ಗುಣಾಕಾರ ಮಾಡ್ತಾ ಇದ್ದೀನಿ. ಎಕ್ಸ್ ಇಂಟು ಹದಿನಾರು ಹದಿನಾರು X, X into X X square. ಈಗ ನಾಲ್ಕರಿಂದ ಗುಣಾಕಾರ ಮಾಡೋಣ, ಮೈನಸ್ ಇಂಟು ಪ್ಲಸ್ ಮೈನಸ್ ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್ ಪ್ಲಸ್ ನಲವತ್ತೆಂಟನ್ನ ಈ ಕಡೆ ತರೋಣ, ಮೈನಸ್ ನಲವತ್ತೆಂಟು is equal to zero. ಈಗ ಇದನ್ನ ಸಜಾತಿ ಪದಗಳನ್ನ ಪ್ರಕಾರ ಆದರ್ಶ ರೂಪದಲ್ಲಿ ಬರೆಯೋಣ. ಇಲ್ಲಿ ಹದಿನಾರು ಎಕ್ಸ್ ಇದೆ, ಇಲ್ಲಿ ನಾಲ್ಕು ಎಕ್ಸ್ ಇದೆ, ಒಂದ್ ಪ್ಲಸ್ ಒಂದ್ ಮೈನಸ್, ಎರಡು ಪ್ಲಸ್ ಇವೆ. ಹದಿನಾರು ಪ್ಲಸ್ ನಾಲ್ಕು ಅಂದ್ರೆ ಇಪ್ಪತ್ತು ಎಕ್ಸ್. ಇನ್ನ ಎಕ್ಸ್ ಸ್ಕ್ವೇರ್ ಆಯ್ತು, ಎಕ್ಸ್ ಆಯ್ತು, ಸ್ಥಿರಾಂಕ ಮೈನಸ್ ನಲವತ್ತೆಂಟು ಮೈನಸ್ ಅರವತ್ನಾಲ್ಕು ಇದೆ. ಎರಡು ಮೈನಸ್ ಇದ್ದಾಗ ಕೂಡಿಸಿ ಹಿಂದೆ ಚಿಹ್ನ ಮೈನಸ್ ಅನ್ನ ಇಕ್ತೀವಿ. ಹಾಗಾದ್ರೆ ಎಂಟು ನಾಲ್ಕು ಹನ್ನೆರಡು, ಆರು ನಾಲ್ಕು ಹತ್ತು ಪ್ಲಸ್ ಒಂದು ಹನ್ನೊಂದು ಅಂದ್ರೆ ಒಂದೂರ ಹನ್ನೆರಡು is equal to zero. ಹಿಂದೆ ಮೈನಸ್ ಇದೆಯಲ್ಲ, ಅದನ್ನ ಮೈನಸ್ ದಿಂದ ಗುಣಾಕಾರವನ್ನ ಮಾಡಿ ಆ ಮೈನಸ್ ಅನ್ನ ಹೋಗಲಾಡಿಸಲಾಗಿದೆ. ಈಗ ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಒಂದು ನೂರ ಹನ್ನೆರಡು is equal to zero. ನಮಗ್ ಪ್ರಶ್ನೆಯನ್ನು ಕೇಳಿದ್ದಾರೆ, ಈ ಒಂದು ರೀತಿ ಇರ್ಲಿಕ್ಕೆ ಸಾಧ್ಯ ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಾಗಿ ಇದು ಸಾಧ್ಯವೇ ಅಂತ ಮೊದಲನೇ ಪ್ರಶ್ನೆಯನ್ನ ಫಸ್ಟಿಗೆ ಏನ್ ಕೇಳಿದ್ದಾರೆ, ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶ ಇರ್ಲಿಕ್ಕೆ ಸಾಧ್ಯವೇ ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದು ಸಾಧ್ಯ ಅಂತ ಅನ್ಬೇಕಾಗಿತ್ತಂದ್ರೆ ನಾವ್ ಏನ್ ಮಾಡ್ಬೇಕಾಗಿರ್ತಂದ್ರೆ ಅದನ್ನ ಮೂಲಗಳ ಸ್ವಭಾವನ ವಿವೇಚಿಸಬೇಕು. ಇದು ಈಗಾಗಲೇ ಆದರ್ಶ ರೂಪದಲ್ಲಿದೆ. A X square plus B X plus C is equal to zero. A ಅಂದ್ರೆ ಎಕ್ಸ್ ನ ಸಹ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಒಂದು, ಬಿ ಅಂದ್ರೆ ಎಕ್ಸ್ ನ ಸಹಗುಣಕ ಎಷ್ಟು ಮೈನಸ್ ಟ್ವೆಂಟಿ, ಸಿ ಅಂದ್ರೆ ಸ್ಥಿರಾಂಕ ಎಷ್ಟಿದೆ ಒಂದು ನೂರ ಹನ್ನೆರಡು ಅನ್ನುವಂಥದ್ದು. ನಾವು ಈ ರೀತಿಯ ಸಂದರ್ಭ ಅಥವಾ ಈ ರೀತಿಯ ಸೂಚಿಸಿರುವಂತಹ ಸನ್ನಿವೇಶ ಇರಲು ಸಾಧ್ಯವೇ ಅಂತ ಕೇಳಿದ ಸಲುವಾಗಿ, ಸಾಧ್ಯವೇ ಅಂದಾಗ ನಾವು ಶೋಧಕದ ಬೆಲೆ ಕಂಡುಹಿಡಿಬೇಕು. ಶೋಧಕ ಡೆಲ್ಟಾ is equal to ಸೂತ್ರ B square minus four A C. B ಅಂದ್ರೆ ಎಷ್ಟಿದೆ? ಮೈನಸ್ ಟ್ವೆಂಟಿ ಇದೆ. ನಾಲ್ಕು ಎ ಅಂದ್ರೆ ಒಂದು, ಸಿ ಅಂದ್ರೆ ಒಂದು ನೂರ ಹನ್ನೆರಡು. ಇಪ್ಪತ್ತರ ವರ್ಗ ನಾಲ್ಕುನೂರು ಮೈನಸ್ ಇಲ್ಲಿ ಕಳಿಬೇಕು, ಇವೆರಡು ಗುಣಾಕಾರ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನೂರ ಹನ್ನೆರಡು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು. ಹಾಗಾದ್ರೆ ಇದನ್ನ ಒಂದ್ ಮೈನಸ್ ಒಂದ್ ಪ್ಲಸ್ ಇದೆ, ಕಳೆದಾಗ ಮೈನಸ್ ಎಷ್ಟು ಬಂತು? ಫಾರ್ಟಿ ಏಟ್. ಅಂದ್ರೆ ಡೆಲ್ಟಾ ಬೆಲೆ ಜೀರೋಕ್ಕಿಂತ ಚಿಕ್ಕದಾಗಿದೆ. ಜೀರೋಕ್ಕಿಂತ ಚಿಕ್ಕದಂದಾಗ ಎಂತಹ ಮೂಲಗಳಿರುತ್ತವೆ? ಊಹಾ ಮೂಲಗಳಿವೆ, ಊಹಾ ಮೂಲಗಳಿವೆ. ಹಾಗಾಗಿ ಈ ಊಹಾ ಮೂಲಗಳಿದ್ದಾಗ ಯಾವುದೇ ಒಂದು ಪರಿಹಾರವನ್ನ ಇರುವುದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಈ ರೀತಿಯ ಸಂದರ್ಭ ಇರಲು ಸಾಧ್ಯವೇ ಅಂತ ಕೇಳಿದರೆ ಈ ಸನ್ ಈ ರೀತಿಯಾಗಿರ್ತಕ್ಕಂಥ ಈ ಸನ್ನಿವೇಶ ಇರ್ಲಿಕ್ಕೆ, ಈ ಸನ್ನಿವೇಶ ಈ ಸನ್ನಿವೇಶವಿರಲು ವಿರಲು ಸಾಧ್ಯವಿಲ್ಲ ಅಂತ ಬರೀಬೇಕು. ಯಾವಾಗ ಬರೀಬೇಕು ಅಂದ್ರೆ ಇಲ್ಲಿ ಉತ್ತರ ಮೈನಸ್ ನಲ್ಲಿ ಬಂದಾಗ ಮಾತ್ರ. ಅಂದ್ರೆ ಉತ್ತರ ಮೈನಸ್ ನಲ್ಲಿ ಬಂದಾಗ ಆ ಮೂಲಗಳು ಏನ್ ಬರೀತಿದೇವೆ ನಾವು? ಊಹಾ ಮೂಲಗಳಿವೆ ಅಥವಾ ಯಾವುದೇ ವಾಸ್ತವ ಮೂಲಗಳನ್ನ ಹೊಂದಿರುವುದಿಲ್ಲ ಅಂತಿತ್ತಲ್ಲ. ಹಾಗಾಗಿ ಯಾವುದೇ ವಾಸ್ತವ ಮೂಲಗಳು ಇಲ್ಲ ಅಂದ್ರೆ ಆ ವರ್ಗ ಸಮೀಕರಣದ ಮೂಲಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಇರ್ತಕ್ಕಂಥ ಸನ್ನಿವೇಶ ಇರ್ಲಿಕ್ಕೆ ಸಾಧ್ಯವೇ ಅಂತ ಕೇಳಿದ್ರು ಈ ರೀತಿಯಾದಂತಹ ಒಂದು ಸನ್ನಿವೇಶ ಇರ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದು ಉತ್ತರ ಅನ್ನುವಂಥದ್ದು. ಈಗ ಮತ್ತೆ ಕೊನೆಯ ಪ್ರಶ್ನೆ, ಈ ಒಂದು ವರ್ಗ ಸಮೀಕರಣದ ಕೊನೆಯ ಪ್ರಶ್ನೆ, ಐದನೇ ಪ್ರಶ್ನೆ, ನಾಲ್ಕು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಲಾಸ್ಟ್ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಈಗ ಐದನೇ ಪ್ರಶ್ನೆ, ಆ ಪ್ರಶ್ನೆಯನ್ನು ಒಂದು ಬಾರಿ ನಾವು ಓದ್ತಾ ಇದ್ದೀನಿ. ಸುತ್ತಳತೆ ಎಂಬತ್ತು ಮೀಟರ್, ಈಗ ಇಲ್ಲಿ ಆಲ್ರೆಡಿ ಬರೆದಿದ್ದೇನೆ. ಸುತ್ತಳತೆ ಎಂಬತ್ತು ಮೀಟರ್ ಮತ್ತು ವಿಸ್ತೀರ್ಣ ನಾಲ್ಕುನೂರು ಮೀಟರ್ ಸ್ಕ್ವೇರ್ ಇರುವ ಒಂದು ಆಯತಾಕಾರದ ಉದ್ಯಾನವನ್ನು ನಿರ್ಮಿಸಲು ಸಾಧ್ಯವೇ? ಸಾಧ್ಯವಿದ್ದರೆ ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ ಇದೆ. ಈಗಾಗಲೇ ಅಲ್ಲಿ ನಾನು ಬರೆದಿದ್ದೇನೆ. ಆಯತದ ಸುತ್ತಳತೆ ಕೊಟ್ಟಿದ್ದಾರೆ ಮತ್ತು ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇರ್ಲಿಕ್ಕೆ ಸಾಧ್ಯವೇ? ಸಾಧ್ಯ ಆದ್ರೆ ಆ ಆಯತದ ಉದ್ದ ಮತ್ತು ಅಗಲಗಳನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಆಯತದ ಆಯತದ ಉದ್ದ ಮತ್ತು ಅಗಲಗಳು ಉದ್ದ ಮತ್ತು ಅಗಲಗಳು ಅಗಲಗಳು ಎಲ್ ಮತ್ತು ಬಿ ಆಗಿರಲಿ ಅಂತ ತಗೊಳ್ಳೋಣ. ಎಲ್ ಮತ್ತು ಬಿ ಅಂದ್ರೆ ಇದು ಎಲ್ ಆಗಿರಲಿ, ಉದ್ದ ಅಗಲ ಬಿ ಆಗಿರಲಿ.
ಆಯತದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಅನ್ಕೊಳ್ಬೇಕಾದ್ರೆ ಕ್ರಮವಾಗಿ ಎಲ್ ಮತ್ತು ಬಿ ಆಗಿರಲಿ. ಹಾಗಾದ್ರೆ ಫಸ್ಟ್ ಇಂದು ತಗೊಳ್ಳೋಣ ಆಯತದ ಸುತ್ತಳತೆ. ಆಯತದ ಸುತ್ತಳತೆ ಆಯತದ ಸುತ್ತಳತೆ ಏನಿದೆ, ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ ಎಂಬತ್ತು ಮೀಟರ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆಯತದ ಸುತ್ತಳತೆಯನ್ನ ಕಂಡುಹಿಡಿಯುವ ಸೂತ್ರ ಏನಿದೆ? ಆಯತದ ಸುತ್ತಳತೆ ಎರಡು ಬ್ರೆಕೆಟ್ ಉದ್ದ ಪ್ಲಸ್ ಅಗಲ. ಉದ್ದ ಅಂದ್ರೆ ಎಲ್, ಅಗಲ ಅಂದ್ರೆ ಬಿ is equal to ಎಂಬತ್ತು. ಈಗ L plus B is equal to ಎಂಬತ್ತು. ಟೂ ಕ ಮತ್ತು ಎಲ್ ಪ್ಲಸ್ ಬಿ ಗೆ ಇಂಟು ಇದೆ, ಇಲ್ಲಿ ಇಂಟು ಇರುವುದರಿಂದ ಟೂ ಆ ಕಡೆ ಹೋದ್ರೆ ಛೇದ ಹೋಯ್ತು. L plus B is equal to ಎರಡು ಒಂದಲೇ ಎರಡು ನಲವತ್ತಲೇ ಅಂದ್ರೆ ಎಷ್ಟು ಬಂತು? ಫಾರ್ಟಿ. ಇಲ್ಲಿ ಸಮೀಕರಣ ಒಂದು ಅನುಕೂಲ ಬದಲಾಗಿ L is equal to forty plus B ಅನ್ನ ಆ ಕಡೆ ಒಯ್ದ್ರೆ ಮೈನಸ್ ಬಿ, ಇದು ಸಮೀಕರಣ ಒಂದು. ಅದೇ ರೀತಿ ಈಗ ಮುಂದಿನದನ್ನ ತೆಗೆದುಕೊಳ್ಳೋಣ. ಆಯತದ ವಿಸ್ತೀರ್ಣವನ್ನ ತೆಗೆದುಕೊಳ್ಳೋಣ. ಏನಂತ ಕೊಟ್ಟಿದ್ದಾರೆ? ಆಯತದ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣ is equal to four hundred meter square ಅಂತ ಕೊಟ್ಟಿದ್ದಾರೆ. ವಿಸ್ತೀರ್ಣ ಅಂದಾಗ ಉದ್ದ ಇಂಟು ಅಗಲ, ಅಗಲ ಅಂದ್ರೆ L into B is equal to four hundred. ಈಗ ಎಲ್ ಬೆಲೆಯನ್ನು ಇಲ್ಲಿ ತಂದು ಆದೇಶವನ್ನು ಮಾಡ್ರಿ. Forty minus B into B is equal to four hundred. ಅಂದ್ರೆ ಇಲ್ಲಿ ಏನ್ ಮಾಡಿದೇವಿ? ಸಮೀಕರಣ ಒಂದು L is equal to forty minus B ಆದೇಶಿಸಿದೆ ಅಂತ. ಈಗ ಗುಣಾಕಾರ forty into B forty B minus B into B B square plus four hundred ಅನ್ನು ಈ ಕಡೆ ತಗೊಂಡ್ ಬರ್ರಿ, minus four hundred is equal to zero. ಇದು ಆದರ್ಶ ರೂಪದಲ್ಲಿ ಬರೆದಿಲ್ಲ, ಇದನ್ನು ಆದರ್ಶ ರೂಪದಲ್ಲಿ ಬರೆಯೋಣ. ಫಸ್ಟ್ ಮೈನಸ್ ಬಿ ಸ್ಕ್ವೇರ್, ಆಮೇಲೆ ಬಿ ಅಂದ್ರೆ ಫಾರ್ಟಿ ಬಿ, ಫಾರ್ಟಿ ಬಿ, ಆ ನಂತರ ಮೈನಸ್ ನಾಲ್ಕುನೂರು, ಎಲ್ಲ ಇದೆ ಎಡಗಡೆನೇ ಇವ, is equal to zero. ಈಗ ಆ ಕಡೆ ಇರ್ತಕ್ಕಂಥ ತೆಗಿತಾ ಇದ್ದೀನಿ. ಇಲ್ಲಿ ನಮಗೆ ಎಲ್ಲ ಬೆಲೆಗಳನ್ನ ಎಡಭಾಗದಲ್ಲಿ ಇತ್ತು, ಯಾವುದೇ ಚಿಹ್ನೆಗಳನ್ನ ಬದಲಾಯಿಸಿಲ್ಲ, ಅದನ್ನ ಆದರ್ಶ ರೂಪದಲ್ಲಿ ಬರುವ ಹಾಗೆ ಬರ್ಕೊಂಡಿದ್ದೇನೆ. ಈಗ ಮೈನಸ್ ದಿಂದ ಗುಣಿಸಿ, ಮೈನಸ್ ದಿಂದ ಗುಣಾಕಾರವನ್ನ ಮಾಡಿ, ಮೈನಸ್ ಇಂಟು ಮೈನಸ್ ಅಂದ್ರೆ plus B square, plus into minus minus ಅಂದ್ರೆ ನಲವತ್ತು B, minus into minus plus ಅಂದ್ರೆ four hundred is equal to zero. ಈಗ ಇದು ಏನಿದೆ ಪ್ರಶ್ನೆ, ಈ ರೀತಿಯಾಗಿ ಇರಲಿಕ್ಕೆ ಸಾಧ್ಯವೇ? ಈ ಸನ್ನಿವೇಶವನ್ನ ಇರಲಿಕ್ಕೆ ಸಾಧ್ಯವೇ? ಹೌದು ಎಂದಾದರೆ ಉದ್ದ ಮತ್ತು ಅಗಲಗಳನ್ನ ಕಂಡುಹಿಡಿಯಿರಿ. ಹೌದು ಅಂತ ನಾವು ಮೊದಲು ಹೇಳಬೇಕು, ನಂತರ ಅದರ ಉದ್ದ ಮತ್ತು ಅಗಲಗಳನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಇದಕ್ಕೆ ನಾವು ಏನ್ ಕಂಡುಹಿಡಿಬೇಕಂದ್ರೆ ಆದರ್ಶ ರೂಪದಲ್ಲಿ ಇದನ್ನ ಇದೇ ಈಗಾಗಲೇ ಇದಕ್ಕೆ ಎ ಬಿ ಸಿ ಬೆಲೆಗಳನ್ನ ಬರ್ಕೊಳ್ಳೋಣ. ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಒಂದು, ಬಿ ಅಂದ್ರೆ ಎಕ್ಸ್ ನ ಸಹಗುಣಕ ಅಂದ್ರೆ ಇಲ್ಲಿ ಬಿ ನ ಸಹಗುಣಕ ಮೈನಸ್ ನಲವತ್ತು, ಸಿ ಅಂದ್ರೆ ಸಿ ಸ್ಥಿರಾಂಕ ಎಷ್ಟು ನಾಲ್ಕು. ಶೋಧಕದ ಬೆಲೆಯನ್ನ ಕಂಡುಹಿಡಿಬೇಕಿಲ್ಲಿ B square minus four A C.
ಈಗ ಬಿ ಅಂದ್ರೆ ಎಷ್ಟು? ಮೈನಸ್ ಫಾರ್ಟಿ, ಮತ್ತೆ ಸ್ಕ್ವೇರ್ ಇದೆ ಸ್ಕ್ವೇರ್, ಮೈನಸ್ ನಾಲ್ಕು, ಎ ಅಂದ್ರೆ ಒಂದು, ಸಿ ಅಂದ್ರೆ ಎಷ್ಟು? ನಾಲ್ಕುನೂರು. ಈಗ ನಲವತ್ತರ ವರ್ಗ, ಮೈನಸ್ ಘಾತ ಸಮಸಂಖ್ಯೆ ಇದ್ದಾಗ ಅದು ಪ್ಲಸ್ ಆಗಿರುತ್ತೆ. ನಲವತ್ತರ ವರ್ಗ ಅಂದ್ರೆ ಒಂದ್ ಸಾವಿರದ ಆರ್ನೂರು, ಮೈನಸ್ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕು ನೂರ್ಲೆ ಅಂದ್ರೆ ಒಟ್ಟು ಹದಿನಾರು ನೂರು ಅಂದ್ರೆ is equal to ಎಷ್ಟು ಬಂತು? ಸೊನ್ನೆ. ಡೆಲ್ಟಾ ಬೆಲೆ ಸೊನ್ನೆ ಅಂದ್ರೆ ಮೂಲಗಳು ಏನಾಗಿರುತ್ತವೆ? ಮೂಲಗಳು ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಸಮ. ಸಮ ಅನ್ನುವುದು ನಮಗೆ ಬಹಳ ಇಂಪಾರ್ಟೆಂಟ್ ಇಲ್ಲಿ. ವಾಸ್ತವ ಅಂತೂ ಇದೆ, ಸಮ. ಸಮ ಇದ್ದಾಗ ಈ ಒಂದು ಉದ್ದ ಮತ್ತು ಅಗಲಗಳನ್ನು ನಮಗೆ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಆ ವರ್ಗ ಸಮೀಕರಣದ ಮೂಲಗಳನ್ನು ನಾವು ಕಂಡು ಹಿಡಿಬೇಕು. ಕಂಡು ಹಿಡಿಬೇಕಂದ್ರೆ ಇಲ್ಲಿ ನಮಗೆ ಸಾಧ್ಯವೇ ಅಂತ ಕೇಳಿದ್ರೆ ಹೌದು ಎಂದಾದರೆ ಹೌದು ಸಾಧ್ಯ. ಈ ರೀತಿಯ ಸನ್ನಿವೇಶ ಇರ್ಲಿಕ್ಕೆ ಹೌದು ಸಾಧ್ಯ. ಸಾಧ್ಯ ಆದರೆ ಆ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅಂದ್ರೆ ಏನು? ಆ ವರ್ಗ ಸಮೀಕರಣದ ಉದ್ದ ಮತ್ತು ಅಗಲಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹಾಗಾಗಿ ಮತ್ತೆ ಅದನ್ನ ಮುಂದುವರಿಸೋಣ. ಈಗ ಈ ಡೆಲ್ಟಾ ಬೆಲೆ ಜೀರೋ ಬಂದಾಗ ಈಗಾಗಲೇ ನಮಗೆ ಗೊತ್ತಿದೆ, ಮೂಲಗಳು ವಾಸ್ತವ ಮತ್ತು ಸಮನಾದಾಗ ಮೂಲಗಳು ವಾಸ್ತವ ಮತ್ತು ಸಮನಾದಾಗ ಈ B square minus forty B plus four hundred ಇದೆಯಲ್ಲ, ಈಗಾಗಲೇ ಇಲ್ಲಿ ಬರೆದಿದ್ದೇವೆ. ವಾಸ್ತವ ಮತ್ತು ಸಮನಾದಾಗ ಈ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಸೂತ್ರ ಏನಿದೆ, x is equal to minus b ಭಾಗಿಲೆ ಟು ಎ, ಅಥವಾ ಇನ್ನೊಂದು ಕೂಡ ಮೈನಸ್ ಬಿ ಭಾಗಿಲೆ ಟು ಎ ಅಂತ ಈಗಾಗಲೇ ಹೇಳಿದ್ದೇನೆ. ವಾಸ್ತವ ಮತ್ತು ಸಮನಾದ ಮೂಲಗಳನ್ನ ಹೊಂದಿದ್ದಾಗ ಆ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿತಕ್ಕಂಥ, ಇಲ್ಲ ಸರ್ ನಾನು ಇದು ಅಪವರ್ತನನೇ ಮಾಡ್ತೀನಿ ಅಂದ್ರೆ ಅಪವರ್ತನದ ಸಹಾಯದಿಂದ ಕೂಡ ಮೂಲಗಳನ್ನ ಕಂಡುಹಿಡಿರಿ, ಅಥವಾ ಡೈರೆಕ್ಟ್ ಆಗಿ ಇದು ನಮಗೆ ಈಸಿಯಾಗಿ ಬರುತ್ತೆ, ಈ ರೀತಿಯಾಗಿ ಬಿಡಿಸ್ಬೇಕು. Is equal to minus ಇದೆ, ಮೈನಸ್ ಬಿ ಎರಡು ಎ ಅಂದ್ರೆ ಬೆಲೆ ನೋಡಿ, ಬಿ ಅಂದ್ರೆ ಎಷ್ಟಿದೆ? ಮೈನಸ್ ನಲವತ್ತು, ಎ ಅಂದ್ರೆ ಎಷ್ಟಿದೆ? ಒಂದು. Next is equal to minus into minus plus ನಲವತ್ತು, ಎರಡು ಒಂದ್ಲೆ ಎರಡು, is equal to ಎರಡು ಒಂದ್ಲೆ ಎರಡು, ಎರಡು ಇಪ್ಪತ್ಲೆ ನಲವತ್ತು ಅಂದ್ರೆ ಎಕ್ಸ್ is equal to ಎಷ್ಟು? ಇಪ್ಪತ್ತು. ಅಥವಾ ಇನ್ನೊಂದು ಎಕ್ಸ್ is equal to ಎಷ್ಟು? ಇಪ್ಪತ್ತೇ ಬಂದಿರುತ್ತೆ. ಸೇಮ್ ಅದನ್ನು ಕೂಡ ಅದೇ ರೀತಿಯಾಗಿ ಇಲ್ಲಿ ಬಿಡಿಸ್ತಕ್ಕಂಥದ್ದು. Minus minus forty divide by two is to one is equal to ಇದಕ್ಕೆ ಮತ್ತೆ next forty divide by two ಅಂದ್ರೆ ಇದನ್ನು ಟ್ವೆಂಟಿ. ಅಂದ್ರೆ ಎಕ್ಸ್ ಅನ್ನ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲಿ. ಸೂತ್ರ ಎಕ್ಸ್ ಇದೆಯಲ್ಲ, ಅದ್ರ ವರ್ಗ ಸಮೀಕರಣ ಯಾವ ಒಂದು ಚರಾಕ್ಷರದಲ್ಲಿ ಇದೆ ಅಂದ್ರೆ ಬಿ ನಲ್ಲಿದೆ. ಈ ವರ್ಗ ಸಮೀಕರಣ ಯಾವ ಒಂದು ಚರಾಕ್ಷರದಲ್ಲಿ ವರ್ಗ ಸಮೀಕರಣ ಇದೆ ಅಂದ್ರೆ ಅದನ್ನ ಬಿ ನಲ್ಲಿದೆ. ಹಾಗಾಗಿ ನಾವು ಇದನ್ನ ಬಿ ಅಂತ ಬರ್ಕೊಳ್ಬೇಕು. B is equal to twenty, B is equal to twenty. ಹಾಗಾದ್ರೆ ನಮಗೆ ಉತ್ತರವನ್ನ ಸಿಕ್ಕ ಹಾಗಾಯ್ತು. There four ಈಗೇನಿದೆ, ಆಯತದ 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 ಅಗಲ, ಅಗಲ ಅಂದ್ರೆ ಏನ್ ತಗೊಂಡಿದೆ? B. B is equal to ಎಷ್ಟಾಯ್ತು? ಇಪ್ಪತ್ತು ಮೀಟರ್. ಇನ್ನು ಆಯತದ ಉದ್ದ, ಆಯತದ ಉದ್ದ ನಾವು ಸಮೀಕರಣ ಒಂದರಲ್ಲಿ L is equal to forty minus B ಅಂತ ತಗೊಂಡಿದ್ದೆವು. ಇದು ಎಲ್ಲಿಂದು? ಸಮೀಕರಣ ಒಂದರಿಂದ ಸಮೀಕರಣ ಒಂದರಿಂದ L is equal to forty minus B ಅಂತ ಮಾಡ್ಕೊಂಡಿದೀವಿ. ಹಾಗಾಗಿ ಆಯತದ ಉದ್ದ ಫಾರ್ಟಿ ಮೈನಸ್ ಬಿ ಅಂದ್ರೆ ಎಷ್ಟು? ಇಪ್ಪತ್ತು. ಹಾಗಾಗಿ ನಲವತ್ತರಲ್ಲಿ ಇಪ್ಪತ್ತನ್ನ ಕಳೆದಾಗ ಎಷ್ಟು? ಇಪ್ಪತ್ತು. ಹಾಗಾದ್ರೆ ಆ ಆಯತದ ಉದ್ದ ಮತ್ತು ಅಗಲಗಳು ಎಷ್ಟಾದವು? ಟ್ವೆಂಟಿ ಮತ್ತು ಟ್ವೆಂಟಿ. ಅಂದ್ರೆ ಅದು ಚೌಕ ಆಗ್ತಾ ಇದೆ ಅಂತ. ಆಯತದ ಒಂದು ಆ ಉದ್ಯಾನವನದ ಉದ್ದ ಮತ್ತು ಅಗಲಗಳನ್ನ ಕಂಡುಹಿಡಿಯಿರಿ ಅಂತಿದ್ದು, ಆ ಉದ್ಯಾನವನದ ಉದ್ದ ಇಪ್ಪತ್ತು ಮೀಟರ್, ಆ ಉದ್ಯಾನವನದ ಅಗಲ ಇಪ್ಪತ್ತು ಮೀಟರ್ ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ವರ್ಗ ಸಮೀಕರಣದ ಎಂಟು ವಿಡಿಯೋಗಳ ಮುಖಾಂತರವಾಗಿ ಪ್ರತಿಯೊಂದು ಪ್ರಶ್ನೆಗಳಿಗೂ ನಾನು ಪರಿಹಾರವನ್ನು ನೀಡಿದ್ದೇನೆ. ಇದು ಅಲ್ಲದೆ ಸ್ಕೋರಿಂಗ್ ಪ್ಯಾಕೇಜ್ ಮತ್ತು ಪಾಸಿಂಗ್ ಪ್ಯಾಕೇಜ್, ವರ್ಗ ಸಮೀಕರಣಗಳ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಸ್ಕೋರಿಂಗ್ ಮತ್ತು ಪಾಸಿಂಗ್ ಪ್ಯಾಕೇಜ್ಗಳನ್ನು ಮಾಡಿದ್ದೇನೆ. ಆ ವಿಡಿಯೋಗಳು ಕೂಡ ನೋಡಿ ಮತ್ತು ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಇರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋವನ್ನ ಇಡೀ ಘಟಕವನ್ನ ನೋಡಿರುವಂತಹ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.